Hi everyone, welcome to the NME Trio channel. ಬನ್ನಿ, ಇವತ್ತು ನಾನು ತೋರಿಸ್ತಿರೋದು ಸಿಗಂದೂರು ದೇವಸ್ಥಾನನ. ನಾವು ಸಮ್ಮರ್ ಹಾಲಿಡೇಸ್ ಅಲ್ಲಿ ಊರಿಗೆ ಹೋದಾಗ ಹೋಗಿರುವಂತದ್ದು. ಈ ದೇವಸ್ಥಾನ ಇರೋದು ಶಿವಮೊಗ್ಗ ಡಿಸ್ಟಿಕ್ ಸಾಗರ ತಾಲೂಕಲ್ಲಿ ಬರುತ್ತೆ, ಸಿಗಂದೂರು ಅಂತ. ಅಲ್ಲಿ ಶರಾವತಿ ಬ್ಯಾಕ್ ವಾಟರ್ ಇದು. ಅಲ್ಲಿ ನಿಮ್ಗೆ ಲಾಂಚ್ ಇರುವಂತದ್ದು, ಲಾಂಚ್ ಅಲ್ಲಿ ಹೋಗ್ಬೋದು, ವೆಹಿಕಲ್ಸ್ ಹೋಗ್ಬೋದು, ಬಟ್ ತುಂಬಾ ಸುತ್ತರ್ಕೊಂಡಾಗುತ್ತೆ. ಇವಾಗ ಬ್ರಿಡ್ಜ್ ಮಾಡ್ತಾ ಇದಾರಲ್ವಾ. ಅಂಡ್ ನಮ್ಮ ಕಾರ್ನ ನಾವು ಅಲ್ಲೇ ಮೇನ್ ರೋಡ್ ಅಲ್ಲೇ ಹಾಕಿದ್ವಿ, ಪಾರ್ಕ್ ಮಾಡಿದ್ವಿ. ಯಾಕಂದ್ರೆ ನಾವು ತುಂಬಾ ಲೇಟ್ ಆಗಿ ಬಂದಿರೋದ್ರಿಂದ 3 o'clock ಆಗುತ್ತೆ ಅಂತ ಹೇಳಿದ್ರು ಲಾಂಚ್ ಅಲ್ಲಿ ಹೋಗೋದಾದ್ರೆ. ಸೊ ಬೇಡ, ನನಗೂ ಲಾಂಚ್ ಅಲ್ಲಿ ಹಾಗೆ ಹೋಗೋಣ, ತುಂಬಾ ಚೈಲ್ಡ್ಹುಡ್ ಅಲ್ಲಿ ನನ್ನ ಎಕ್ಸ್ಪೀರಿಯನ್ಸ್ ಆಗಿದ್ದು, ಅದಕ್ಕೆ ನಾನು ಹಾಗೆ ಲಾಂಚ್ ಅಲ್ಲಿ ಹೋಗೋಣ ಅಂತ ಹೋಗ್ತಾ ಇದೀವಿ. ನೋಡಿ, ಮಳೆಗಾಲದಲ್ಲಿ ಇಲ್ಲಿವರೆಗೂ ನೀರಿರುತ್ತೆ, ನಿಮ್ಗೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ನೀವು ಪ್ಲಾನ್ ಮಾಡಿದ್ರೆ ಗುಡ್, ಯಾಕಂದ್ರೆ ಅಲ್ಲಿ ಲೇಬರ್ಸ್ ಕೂಡ ಹೇಳ್ತಾ ಇದ್ರು, ಇಲ್ಲಿ ಬ್ರಿಡ್ಜ್ ಆಗಿರೋದ್ರಿಂದ ಇನ್ 2 ಮಂತ್ಸ್ ಅಲ್ಲಿ ಬ್ರಿಡ್ಜ್ ಕೂಡ ಓಪನ್ ಆಗುತ್ತೆ, ಲಾಂಚ್ ಕೂಡ ಇರಲ್ಲ ಅಂತ ಹೇಳಿದ್ದಾರೆ. ಸೊ ಆದಷ್ಟು ಬೇಗ ಹೋಗ್ ಬನ್ನಿ. ನೋಡಿ, ಈ ಮಳೆಗಾಲದಲ್ಲಿ ಇದೆಲ್ಲ ಗಿಡಗಳು ಕಾಣಿಸೋದಿಲ್ಲ, ಅಷ್ಟು ನೀರುಗಳು ತುಂಬಿರುತ್ತೆ, ಚೆನ್ನಾಗಿ ಕೂಡ ಇರುತ್ತೆ. ಹಾಗೆ ನೋಡಿ, ಆ ಕಡೆಯಿಂದ ಲಾಂಚ್ ಕೂಡ ಬರ್ತಾ ಇದೆ. ನನ್ಗೆ ಅನ್ಸ್ದಂಗೆ ಲಾಂಚ್ ಇರ್ಬೇಕು ಅಂತ, ಯಾಕಂದ್ರೆ ಲಾಂಚ್ ಇದ್ರೆ ತುಂಬಾ ಚೆನ್ನಾಗಿರುತ್ತಲ್ವಾ, ಬಿಸ್ನೆಸ್ ಪರ್ಪಸ್ಗೂ ಆಗುತ್ತೆ, ಮತ್ತೆ ನಾವು ಎಂಜಾಯ್ ಮಾಡ್ಬೋದು. ಲಾಂಚಲ್ಲಿ ಹೋಗೋರು ಲಾಂಚಲ್ಲಿ ಹೋಗ್ತಾರೆ, ಬ್ರಿಡ್ಜ್ ಅಲ್ಲಿ ಹೋಗೋರು ಬ್ರಿಡ್ಜ್ ಅಲ್ಲಿ ಹೋಗ್ತಾರೆ ಅಂತ. ನೋಡಿ, ಆಲ್ರೆಡಿ ಒಂದ್ ಲಾಂಚ್ ಬಂತಲ್ವಾ, ಅಷ್ಟು ಜನ ಇದ್ರು ನೋಡಿ. ಸಮ್ಮರ್ ಹಾಲಿಡೇಸ್ ಅಲ್ವಾ, ತುಂಬಾನೇ ಜನ ಇದ್ರು. ಹಾಗೆ ಇನ್ನೊಂದೇನಂದ್ರೆ, ಯಾರ್ಯಾರಿಗೆಲ್ಲ ಲಾಂಚ್ ಇರ್ಬೇಕು, ಸೊ ಅವರೆಲ್ಲ ನನಗೆ ಕಮೆಂಟ್ ಮಾಡಿ. ಅಂಡ್ ನನಗೆ ಲಾಂಚ್ ಇರ್ಬೇಕು ಅಂತ, ನಿಮ್ಗೆಲ್ಲ ಇರ್ಬೇಕಾ ಬೇಡವಾ ಅಂತ ನನಗೆ ಕಮೆಂಟ್ ಮಾಡಿ. ನೋಡಿ, ಎಷ್ಟೊಂದ್ ಜನ ಇದ್ದಾರೆ ಅಂತ. ಹೆಚ್ಚಾಗಿ ಅಲ್ಲಿ ಜನರಿಗೆನೆ ಅವರು ಆದ್ಯತೆ ಜಾಸ್ತಿ ಕೊಡ್ತಾರೆ, ಯಾಕಂದ್ರೆ ಅವರು ಡೈಲಿ ಓಡಾಡ್ಬೇಕಲ್ವಾ ಹಳ್ಳಿಗಳಿಗೆ. ಸೊ ಅದಕ್ಕೋಸ್ಕರ ಅಲ್ಲಿ ಗಾಡಿನ ಬೇಗ ಪಾಸ್ ಮಾಡ್ತಾರೆ. ಮತ್ತೆ ರೆಗ್ಯುಲರ್ ಆಗಿ ಹೋಗುವಂತ ಬಸ್ಗಳು ಅಲ್ಲಿಯ ಜನರನ್ನ ಆದಷ್ಟು ಅವರು ಸಿಗುತ್ತೆ. ಬಟ್ ನಮ್ಗೆ ಟೂರಿಸಂ ಅಂತ ಯಾರು ಹೋಗಿರ್ತೀವಿ, ಸೊ ಅವ್ರಿಗೆ ನಾವು ಹೇಳೋದೇನಂದ್ರೆ, ಬೇಗ ಅರ್ಲಿ ಮಾರ್ನಿಂಗ್ ನೀವು ಬಂದ್ರೆ ನಿಮ್ಗೆ ಗಾಡಿ ಬಿಡ್ತಾರೆ, ಮತ್ತೆ ನೀವು ಹೋಗ್ಬೋದು ಆರಾಮಾಗಿ ಅಂತಾನೆ ಅಷ್ಟೇನೆ. ಅಲ್ಲಿ ಜನ ಕೂಡ ಓಡಾಡ್ಬೇಕಲ್ವಾ, ಯಾಕಂದ್ರೆ ಎಲ್ಲದಕ್ಕೂ ಒಂದೇ ಫೆಸಿಲಿಟಿ ಇರೋದ್ರಿಂದ ಲಾಂಚು. ಸೊ ಈಗ ಸ್ವಲ್ಪ ಕಷ್ಟ ಆಗ್ತದೆ. ನೋಡಿ, ಅಲ್ಲಿ ರೆಗ್ಯುಲರ್ ಆಗಿ ಓಡಾಡುವಂತ ಬಸ್ ಕೂಡ ನೋಡಿ ಲ್ಯಾಂಡ್ ಆಗ್ತಾ ಇದೆ. ಏನು ಲಾಂಚ್ಗೆ ಡೈಲಿ ಓಡಾಡುವಂತ ಬಸ್ಗಳಿದು. ಅಂದ್ರೆ ಹಳ್ಳಿಗಳಿಂದ ಓಡಾಡ್ಬೇಕಲ್ವಾ ಸಿಟಿಗೆ ಬರೋರಾದ್ರೆ. ಸೊ ಇದೇ ಲಾಂಚ್ ಅಲ್ಲೇ ಅವರು ಯೂಸ್ ಮಾಡುವಂತವ್ರು. ಆಮೇಲೆ ಆದಷ್ಟು ನೀವು ಬಸ್ಸಿಗೆ ಬಂದ್ರೆ ಬೆಟರ್, ಯಾಕಂದ್ರೆ ಮತ್ತೆ ಅಲ್ಲಿ ಇಳಿದ್ಬಿಟ್ಟು ಅಲ್ಲಿಂದ ದೇವಸ್ಥಾನಕ್ಕೆ ಮತ್ತೆ ವೆಹಿಕಲ್ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಸೊ ಬಸ್ಸಿಗೆ ಬಂದ್ರೆ ನಿಮ್ಗೆ ಆರಾಮು ದೇವಸ್ಥಾನ ಹತ್ರನೇ ಹೋಗ್ಬಿಡುತ್ತೆ, ರಗ್ಳೆ ಇರಲ್ಲ. ಆದಷ್ಟು ಪ್ಲಾನ್ ಮಾಡ್ಕೊಳ್ಳಿ. ಸಾಗರದಿಂದ ಬಸ್ ಇರುತ್ತೆ ಸಿಗಂದೂರ್ಗೆ, ಪ್ಲಾನ್ ಮಾಡ್ಕೊಂಡು ಹೊರಡಿ, ತುಂಬಾನೇ ಚೆನ್ನಾಗಿರುತ್ತೆ.
ನೋಡಿ ಎಷ್ಟು ಮೂವ್ ಆಗ್ತಿದೆ ಅಲ್ವಾ ಇವಾಗ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದ್ರೆ ಬ್ರಿಡ್ಜು ತುಂಬಾನೇ ಚೆನ್ನಾಗಿ ಕಾಣಿಸ್ತಿದೆ. ನಾವು ಈ ತರ ನೋಡ್ತಾ ಇದೀವಿ ಅಂತ ಖುಷಿ ಆಗ್ತಿದೆ. ಇನ್ ಸಿಗುತ್ತೋ ಇಲ್ವೋ ಅಂತಾನೆ ನಾವು ಪ್ಲಾನ್ ಮಾಡಿ ಹೋಗ್ಲೇಬೇಕು ಅಂತ ಬಂದಿದ್ದು. ನೋಡಿ ಎಷ್ಟ್ ಚೆನ್ನಾಗ್ ಕಾಣಿಸ್ತಿದೆ ಅಲ್ವಾ. ಇನ್ನು ಪ್ರಿಪೇರ್ ಮಾಡ್ತಾ ಇದಾರೆ ಅಲ್ಲಿ ಎಲ್ಲ ಬ್ರಿಡ್ಜ್ ಎಲ್ಲ ಇನ್ನ ಒಂದ್ 2 ಮಂತ್ಸ್ ಅಲ್ಲಿ ಆಗುತ್ತೆ ಅಂತ ಹೇಳಿದ್ರು ಅಲ್ಲಿ ಲೇಬರ್ಸ್ ಎಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಎಲ್ಲಾರು ತುಂಬಾ ಜನ, ಅದ್ರಲ್ಲೂ ಶುಕ್ರವಾರ ಬೇರೆ ಆಗಿತ್ತು. ಶುಕ್ರವಾರ ಮತ್ತೆ ಮಂಗಳವಾರ ನಿಮ್ಗೆ ತುಂಬಾನೇ ರಶ್ ಇರುತ್ತೆ. ಆಮೇಲೆ ಹಾಲಿಡೇಸ್ ಅಲ್ಲೂ ನೀವು ಹೋದ್ರೆ, ಅಂದ್ರೆ ಸಮ್ಮರ್ ಹಾಲಿಡೇಸ್ ಆಗಿರ್ಬೋದು, ಇದೆಲ್ಲ ಹೋದ್ರೆ ಅವಾಗ ಇನ್ನ ನಿಮ್ಗೆ ರಶ್ ಆಗಿರುತ್ತೆ. ನೋಡಿ ಬರ್ತಾ ಇದೆ ಆ ಕಡೆಯಿಂದ ಒಂದು ಲಾಂಚ್ ಕೂಡ ಬರ್ತಾ ಇದೆ. ಒಂಥರ ನೋಡ್ಲಿಕ್ಕೆ ನಮ್ ಕಡೆಯಿಂದ ಇದು ಹೆಂಗ್ ಕಾಣಿಸ್ತಾ ಇದೆ ಅಂದ್ರೆ ಟೈಟಾನಿಕ್ ಶಿಪ್ ನೋಡ್ದಂಗ ಆಗುತ್ತೆ ಅಲ್ವಾ. ಸೊ ನಮ್ಗೆ ನಮ್ಮ ಹಳ್ಳಿಯವರಿಗೆ ಇದೇ ಒಂಥರ ಟೈಟಾನಿಕ್ ಇದ್ದಂಗೆ. ನೋಡಿ ಎಷ್ಟ್ ಚೆನ್ನಾಗ್ ಕಾಣಿಸ್ತಾ ಇದೆ, ಒಂಥರ ಟೈಟಾನಿಕ್ ಶಿಪ್ಪೇ ಬರ್ತಾ ಇದೆಯೇನೋ ಅನ್ನೋ ತರ ಎಷ್ಟು ಚೆನ್ನಾಗ್ ಕಾಣಿಸ್ತಾ ಇದೆ ಅಲ್ವಾ. ಸೊ ಎಲ್ಲರಿಗೂ ನಾವು ಬಾಯ್ ಮಾಡ್ಕೋತಾ ಹೋದ್ವಿ. ತುಂಬಾನೇ ಚೆನ್ನಾಗಿತ್ತು ಈ ಎಕ್ಸ್ಪೀರಿಯನ್ಸ್ ಕೂಡ. ನಾನು ಒಂಥರ ಚೈಲ್ಡ್ಹುಡ್ ಅಲ್ಲಿ ನಾನು ಬಂದಿರುವಂತ ಎಕ್ಸ್ಪೀರಿಯನ್ಸ್ಗೂ ಈಗಿಗೂ ತುಂಬಾ ಡಿಫ್ರೆನ್ಸ್ ಇದೆ. ಸೊ ನನ್ನ ಮಗಳು ಯಾವ ತರ ಎಂಜಾಯ್ ಮಾಡ್ತಾಳೋ ನನ್ಗೆ ಗೊತ್ತಿಲ್ಲ, ಬಟ್ ನಾನಂತೂ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದೆ. ನೋಡಿ ಅಲ್ಲಿವರೆಗೂ ನೀರು ಹೋಗಿರುತ್ತೆ ನಿಮ್ಗೆ ಮಳೆಗಾಲದಲ್ಲಿ. ಇದೆಲ್ಲ ಈ ಗುಡ್ಡ, ಮಣ್ಣಿನ ಗುಡ್ಡ ಕಾಣಿಸೋದೇ ಇಲ್ಲ ನಿಮ್ಗೆ, ಅಷ್ಟು ನೀರ್ ತುಂಬಿಕೊಂಡಿರುತ್ತೆ. ಇವಾಗ ನೀವು ಈಗ ಪ್ಲಾನ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಅಲ್ಲಿ ಲ್ಯಾಂಡ್ ಮಾಡಿತ್ತು ಲಾಂಚು. ಸೊ ಅಲ್ಲಿಂದ ನಾವು ವೆಹಿಕಲ್ಸ್ ಮಾಡ್ಕೊಂಡು ಹೋಗಿರುವಂತದ್ದು ದೇವಸ್ಥಾನಕ್ಕೆ. 1.5-2 ಕಿಲೋಮೀಟರ್ ಆಗುತ್ತೆ. ನೋಡಿ ಇದು ಚೌಡೇಶ್ವರಿ ದೇವಸ್ಥಾನದ ಎಂಟ್ರೆನ್ಸ್ ಇದು, ಇಲ್ಲಿ ಹೋಗಿರುವಂತದ್ದು. ಅಲ್ಲಿಂದ ನೋಡಿ ಇಲ್ಲಿ ದರ್ಶನಕ್ಕೆ ಹಾದಿ ಇದೆ. ಸೊ ಇಲ್ಲಿ ಕ್ಯೂ ಅಲ್ಲಿ ಹೋಗ್ಬೇಕು. ಬಟ್ ಏನಂದ್ರೆ ಇಲ್ಲಿ ಒಳಗಡೆ ನಮ್ಗೆ ಫೋಟೋ ಎಲ್ಲ ತೆಗಿಯಕ್ ಬಿಡಲ್ಲ. ಸೊ ದೇವಿ ದರ್ಶನ ಕೂಡ ಚೆನ್ನಾಗಿ ಮಾಡ್ಕೊಂಡು, ಹಾಗೆ ಪ್ರಸಾದ ಕೂಡ ಇರುತ್ತೆ ಅಲ್ಲಿ, ಊಟ ಎಲ್ಲ ಇರುತ್ತೆ, ಮಾಡ್ಕೊಂಡು ಹೊರಟ್ವಿ. ಆಮೇಲೆ ಅಲ್ಲಿಯ ವಿಶೇಷತೆ ಹೇಳಲೇಬೇಕಾಗೋದು. ಏನ್ ವಿಶೇಷತೆ ಅಂದ್ರೆ ಅಲ್ಲಿ ಕಳ್ಳರು ಕಾಕರು ಏನಾದ್ರು ನಿಮ್ಗೆ ಆ ತರ ತೊಂದರೆ ಕೊಟ್ಟಿದ್ದು ಅಥವಾ ಏನೇ ನಿಮ್ಗೆ ಸಮಸ್ಯೆ ಆಗಿದ್ರೆ ಆ ತರ ಎಲ್ಲ ಇದ್ರೆ ನೀವು ಅಲ್ಲಿ ಹೇಳ್ಕೊಂಡ್ರೆ ಒಳ್ಳೇದಾಗತ್ತೆ. ಅವ್ರು ಯಾರೇ ಕಳ್ಳರಿದ್ರು ನಿಮ್ದು ಏನೇ ಕದ್ದಿರಿದ್ರು ಅಥವಾ ಏನೇ ಒಂದ್ ಇದ್ ಮಾಡಿದ್ರುನು ಅದ್ ನಿಮ್ಗೆ ಅವ್ರು ತಂದ್ ಕೊಡ್ತಾರೆ ಅಥವಾ ಪರಿಹಾರ ಆಗತ್ತೆ ಅಂತ ಅಲ್ಲಿಯ ಒಂದು ಆ ದೇವಸ್ಥಾನದ ಒಂದು ಮಹತ್ವ ಅದು. ಮತ್ತೆ ಅಲ್ಲಿ ಬೋರ್ಡ್ ಕೂಡ ಸಿಗುತ್ತಂತೆ. ಈ ಹಳ್ಳಿಗಳಲ್ಲಿ ಏನ್ ಮಾಡ್ತಾರೆ ಅಂದ್ರೆ ತೋಟಗಳಲ್ಲಿ, ಗದ್ದೆಗಳಲ್ಲಿ ಅಥವಾ ಮನೆಗಳಲ್ಲಿ ಈ ಚೌಡೇಶ್ವರಿ ಕೃಪೆ ಇದೆ, ಇಲ್ಲಿ ಕಳ್ಳರು ಕಾಕರು ಯಾರು ಬರುವಂತಿಲ್ಲ, ಬಂದ್ರೆ ಚೌಡೇಶ್ವರಿ ಕೃಪೆ ಇದೆ ಅಂತ ಒಂದು ಬೋರ್ಡ್ ಕೂಡ ಸಿಗುತ್ತೆ ಅಲ್ಲಿ. ಸೊ ಆ ಒಂದು ಬೋರ್ಡ್ ಕೂಡ ನೀವು ಯೂಸ್ ಮಾಡ್ಕೋಬಹುದು. ಈ ತೋಟ ಗದ್ದೆಗಳಲ್ಲೆಲ್ಲ ಹಾಕೋತಾರೆ. ಆಲ್ಮೋಸ್ಟ್ ಇದು ಚಿಕ್ಕಮಂಗ್ಳೂರ್ ತನಕನೂ ಇದೆ. ನಾನು ನಮ್ಮ ಊರಲ್ಲೂ ಕೂಡ ತೋಟದಲ್ಲಿ ಹಾಕಿದ್ದಾರೆ ಈ ಸಿಗಂದೂರು ತಾಯಿ ಚೌಡೇಶ್ವರಿದು. ಸೊ ಅಷ್ಟು ನಂಬಿಕೆ ಇದೆ ಈ ತಾಯಿ ಮೇಲೆ. ಅಂದ್ರೆ ಈ ದೇವಿಯ ಮೊರೆ ಹೋದ್ರೆ ಕಳ್ಳರ ಕಾಕರ ಬಾಧೆ ಕೂಡ ಇರುವುದಿಲ್ಲ ಅಂತ ಇಲ್ಲಿಯ ಒಂದು ವಾಡಿಕೆ ಇದೆ. ಸೊ ಅದು ನಿಜ ಕೂಡ ಆಗಿದೆ ಅಂತೆ ತುಂಬಾ ಜನರಿಗೆ. ಸೊ ಅದು ಕೂಡ ಹಳೆ ಜನರುಗಳೆಲ್ಲ ಹೇಳ್ತಾ ಇರ್ತಾರೆ. ನೋಡಿ ನನ್ನ ಹಸ್ಬೆಂಡ್ ಕೂಡ ಅಲ್ಲಿ ಫೋಟೋ ತಗೋತಾ ಇದ್ರು, ತುಂಬಾ ಚೆನ್ನಾಗಿತ್ತು. ಅಂಡ್ ಇನ್ನೊಂದಂದ್ರೆ ಅಲ್ಲಿ ಕೆಲಸ ಮಾಡ್ತಾ ಇದ್ರು ಇನ್ನ ಬ್ರಿಡ್ಜ್ ಇಂದೆಲ್ಲ. ಸೊ ಅಲ್ಲಿ ಕಲ್ಲೆಲ್ಲ ಹಿಂಗೆ ಬಿಸಾಕ್ತಾ ಇದ್ರು, ಕಲ್ಲೆಲ್ಲಿ ನಮ್ ತಲೆ ಮೇಲೆ ಬಿದ್ಬಿಡ್ತು ಅಂತ ನಮ್ಗೂ ಭಯ ಆಯ್ತು.
ನೋಡಿ ಅಲ್ಲಿ ಕಲ್ಲು ಅಥವಾ ಏನೋ ನೋಡ್ಬಿಟ್ಟೆ ಹಾಕ್ತಾ ಇರ್ತಾರೆ. ಸೊ ನಮಗೊಂಥರ ಅನ್ಸಿದ್ದು ನೋಡಿ ಎಷ್ಟು ಎಷ್ಟ್ ಚೆನ್ನಾಗಿ ಅಂದ್ರೆ ಆ ಕಲ್ಲು ಬಿದ್ದಾಗ ನೋಡಿ ನೀರಲ್ಲಿ ನಾವೇ ಹಾಕ್ತಿದೀವೇನೋ ಅನ್ನೋ ತರ ಅನ್ಸ್ತಾ ಇರತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಸೊ ಈ ತರ ಬ್ರಿಡ್ಜ್ ಇಂದ ಕೆಳಗಡೆ ಎಲ್ಲ ಹೋಗೋದು. ಸೊ ನನ್ಗನ್ಸ್ದಂಗೆ ಇದು ಸ್ಟಾಪ್ ಆಗದೆ ಇರ್ಲಿ ಅಂತ, ಯಾಕಂದ್ರೆ ಈ ಲಾಂಚ್ ಇರೋದಕ್ಕೇನೆ ಇಷ್ಟು ಖುಷಿಯಾಗಿ ಎಲ್ಲರೂ ಬರೋದು, ನೀರಲ್ಲಿ ಹೋಗ್ತಿದೀವಿ ಅಂತ ಹೇಳ್ತೀನಿ. ಅಂಡ್ ಇನ್ನೊಂದೇನಂದ್ರೆ ಇಲ್ಲಿ ಜಾತ್ರೆ ಆಗೋದು ಸಂಕ್ರಾಂತಿ ಟೈಮಲ್ಲಿ ಅಂತ ಹೇಳ್ತಾರೆ. ಅದು ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಲಾಂಚಲ್ಲೆಲ್ಲ ತಗೊಂಡೋಗೋದು ಅದು ಕೂಡ ಏನೋ ವಾಡಿಕೆ ಇದೆ ಇಲ್ಲಿ. ಸೊ ನಾನು ಕೂಡ ಹೀಗೆ ವಿಡಿಯೋದಲ್ಲಿ ನೋಡಿರೋದು, ಡೈರೆಕ್ಟ್ ಆಗಿ ನೋಡಿಲ್ಲ. ಸೊ ನಾವು ಹೋಗಿರೋದು ಹೀಗೆ ನಾರ್ಮಲ್ ಡೇಸ್ ಅಲ್ಲಿ ಮಾತ್ರ, ಆತರ ಜಾತ್ರೆಲೆಲ್ಲ ನಾವು ಹೋಗಿಲ್ಲ. ಬಟ್ ತುಂಬಾನೇ ಚೆನ್ನಾಗಿರುತ್ತೆ ನೋಡಿ ಇಲ್ಲಿ. ಹೆಂಗೆ ಅಂದ್ರೆ ದೇವಿದು, ಆ ದೇವಿ ನೋಡೋದಕ್ಕೇನೆ ಅಂತಾನೆ ಬರ್ತಾರೆ ತುಂಬಾ ಜನ, ಅಷ್ಟು ಚೆನ್ನಾಗಿರುತ್ತೆ. ಆ ಮಡಿಲಲ್ಲಿ, ಪ್ರಕೃತಿ ಮಡಿಲಲ್ಲಿ ಇದ್ದಾಳೆ ಅಂದ್ರೆ ಚೌಡೇಶ್ವರಿ ತಾಯಿ, ಅದನ್ನ ನೋಡೋದಕ್ಕೆ ಅಂತಾನೆ ತುಂಬಾ ಜನ ಶುಕ್ರವಾರ ಮಂಗಳವಾರ ಅಂತ ಬರ್ತಾ ಇರ್ತಾರೆ. ಆಮೇಲೆ ಪ್ರತಿ ವಾರ ಬರೋರು ಇರ್ತಾರೆ, ಶುಕ್ರವಾರ ಮಂಗಳವಾರ ಪ್ರತಿ ವಾರ ಬರೋರು ಇರ್ತಾರೆ ತುಂಬಾ ದೂರದಿಂದ. ಈ ದೇವಿ ಹತ್ರ ಅಷ್ಟು ಶಕ್ತಿ ಇದೆ ಅಂತ ನಡ್ಕೋತಾರೆ. ಹಾಗೆ ನೀವೆಲ್ಲ ಪ್ಲಾನ್ ಮಾಡ್ಕೊಂಡು ಬನ್ನಿ. ಇದು ಜೂನ್ ಜುಲೈಯಲ್ಲಿ ತುಂಬಾ ಚೆನ್ನಾಗಿರುತ್ತೆ ಮಳೆ ಇದ್ರೆ. ನಾನು ಈ ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಹೇಳ್ತಾ ಇದ್ದೀನಿ, ಈ ಲಾಂಚ್ ಇರೋವಾಗ್ಲೇ ಹೋಗಿ ಬನ್ನಿ ಆದಷ್ಟು ಬೇಗ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. Thank you all.